ಹಾಯ್, ನಾವಿವತ್ತು ಹೋಗಿರೋದು ಬೆಂಗಳೂರಲ್ಲಿರೋ ರಾಗಿಕಲ್ಲು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಗೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ. ಅಕ್ಕ ಭಾವನ ಮನೆಗೆ ಹೋಗಿದ್ವಿ, ಅವ್ರು ಹಂಗೆ ಕರ್ಕೊಂಡೋದ್ರು. ಇಲ್ಲಿ ಹನುಮ ಜಯಂತಿ ಆದಮೇಲೆ ಒಂದು ವೀಕ್ ತನಕ ಜಾತ್ರೆ ಇರುತ್ತಂತೆ, ಗೊತ್ತಿರಲಿಲ್ಲ. ಸುಮ್ಮನೆ ಹೋಗಿ ಬೇಗ ಬರೋಣ ಅಂತ ಹೋದ್ವಿ, ಬಟ್ ಆಗಲಿಲ್ಲ, ತುಂಬ ರಶ್ ಇತ್ತು. ನಿಧಾನವಾಗಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಗಣೇಶ ಕೂರಿಸಿದ್ದಾರೆ ಇಲ್ಲಿ. ಇದನ್ನು ಹತ್ರಕ್ಕೂ ಹೋಗಕ್ಕೆ ಬಿಡ್ತಿಲ್ಲ ಪೂಜಾರಿ. ತುಂಬ ಡೆಕೋರೇಷನ್ ಎಲ್ಲ ಮಾಡಿದರೆ ಹಾಳಾಗ್ಬಿಡುತ್ತೆ ಅಂತ ದೂರದಿಂದನೇ ಕೈ ಮುಕ್ಕೊಂಡು ಹೋಗಿ ಹೋಗಿ ಅಂತ ಹೇಳಿ ಬೇಗ ಬೇಗ ಮುಂದ್ಗಡೆ ಕಳಿಸ್ತಾ ಇದ್ದಾರೆ. ನಾರ್ಮಲ್ ಡೇಸ್ಗೆ ಫುಲ್ಲಲ್ಲಿ ಕಲರಿಂಗ್ ಎಲ್ಲ ಇರಲ್ಲ, ಬ್ಲ್ಯಾಕ್ ಕಲರಲ್ಲೇ ಇರುತ್ತೆ. ಆ ಕಡೆ ಈ ಕಡೆ ಬೆಳ್ಳಿ ಗಣೇಶನ ವಿಗ್ರಹನೇನೋ ಇಟ್ಟಿದ್ದಾರೆ. ಒಂದು ಸೈಡೇನೋ ಬೆಳ್ಳಿದು ಇಟ್ಟಿದ್ದಾರೆ, ಇನ್ನೊಂದು ಯಾವುದು ಅಂತ ಗೊತ್ತಾಗಲಿಲ್ಲ. ಸಿಕ್ಕಾಪಟ್ಟೆ ರಶ್ ಇದೆ ಮಾತ್ರ. ಇವಾಗ ಆಂಜನೇಯನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಆ ಕಡೆ ಈ ಕಡೆ ದೇವ್ರು ನೋಡೋಕೆ ಹೋಗೋರು, ಸೆಂಟ್ರಲ್ಲಿ ಪ್ರಸಾದಕ್ಕೆ ಹೋಗ್ತಾ ಇರೋರು. ಕೆಳಗಡೆ ಹೋಗ್ತಾ ಇದ್ದಾರೆ ದೇವ್ರ ದರ್ಶನ ಮಾಡಿಕೊಂಡು. ಒಂದಷ್ಟು ಜನ ಫೋಟೋಸ್ ಎಲ್ಲ ತಗೊಳೋಕೆ ಅಲ್ಲೇ ಕುಂತ್ಕೊಂತವ್ರೆ, ಓಡಾಡೋರ್ಗೂ ಜಾಗ ಕೊಡದೆ. ಸೊ ಒಳಗಡೆ ಹೋಗ್ತಾ ಇದ್ದೀವಿ. ಹೂವಿನ ಅಲಂಕಾರ ಮಾತ್ರ ಜೋರಾಗೇ ಇದೆ ತುಂಬ. ಆ ಕಡೆ ಈ ಕಡೆ ಲೈಟಿಂಗ್ಸ್ ಎಲ್ಲ, ಲೈಟಿಂಗ್ಸ್ ಮಾತ್ರ ಸುತ್ತ ಬಿಟ್ಟಿದ್ದಾರೆ ಫುಲ್ ಕೆಳಗಡೆ ಎಲ್ಲ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಜನಗಳ ಜಿಂಗುಳಿ. ಅಂತೂ ಇಂತೂ ಒಳಗಡೆ ಹೋದ್ವಿ. ಇಲ್ಲಿ ಸೈಡಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಿದ್ದಾರೆ, ಬಟ್ ಕಾಣಿಸ್ತಿಲ್ಲ. ಅದಕ್ಕೆಲ್ಲ ಸೈಲೆಂಟಾಗಿರಿ ಅಂತ ಹೇಳ್ತಾ ಇದ್ದಾರೆ. ಹೂವಿನ ಅಲಂಕಾರ ಮಾತ್ರ ಸೂಪರಾಗಿ ಕಾಣಿಸ್ತಿದೆ ಅಲ್ವಾ. ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅನಿಸುತ್ತೆ, ಮೇ ಬಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಸದ್ಯ ಏನೋ ಮಾಡ್ತಾಯಿದ್ದೀವಿ ಸುಮ್ಮನೆ. ನಾರ್ಮಲ್ ಡೇಸ್ಗೆ ಅಲ್ಲಿ ತನಕನೂ ಬಿಡ್ತಾರೆ ಅಂತ ಓಕೆ, ದೇವ್ರ ಹತ್ರನೂ ಇವಾಗ ಬಿಡ್ತಿಲ್ಲ, ಇಲ್ಲೇ ಸ್ಟಾಪ್ ಮಾಡಿದ್ದಾರೆ. ಯಾರೂ ಸದ್ಯ ಏನೂ ಕೇಳ್ತಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ವಿ. ಇಲ್ಲೇನೋ ಟಿಕೆಟ್ ತಗೊಂಡು ಪೂಜೆಗೆ ಅಂತ ಒಂದು ಲೋಟ ಅಕ್ಕಿ ಕೊಡ್ತಾರೆ, ಅದನ್ನು ದೇವ್ರ ಹತ್ರಕ್ಕೆ ಹಾಕಬೇಕು. ಸೊ ಹಂಗೆ ಟಿಕೆಟ್ ತಗೊಂಡು ಮುಂದೆ ಹೋದ್ವಿ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಹೆಣ್ಣು ದೇವರು ಅನಿಸುತ್ತೆ. ಇಲ್ಲಿಗೆ ನನ್ನ ವೀಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.